ಒಂದು ಆ್ಯಸಿಡಿಟಿ ಹೊಟ್ಟೆ ಉರಿ ಅಥವಾ ಎದೆ ಉರಿ ಏನೇ ಬರೋದು ಕೂಡ ಆ್ಯಸಿಡ್ ಜಾಸ್ತಿ ಆದಾಗ ನಾವು ಹೇಳಿದ್ವಿ ಗ್ಯಾಸ್ಟ್ರೈಟಿಸಿನ ನೆಕ್ಸ್ಟ್ ಸ್ಟೆಪ್ಪು ಆ್ಯಸಿಡ್ ರಿಫ್ಲೆಕ್ಸ್ ಏನಿದೆ ಅದು ತಲೆಗೆ ಹೋದಾಗ ಬರುವಂಥದ್ದು ಮೈಗ್ರೇನ್ ಅಂತ ಹಾಗಾಗಿ ಆ ಮೈಗ್ರೈನನ್ನು ಕೂಡ ಕಡಿಮೆ ಮಾಡೋ ಶಕ್ತಿ ಈ ಗರಿಕೆ ಹುಲ್ಲಿಗಿದೆ ಇದರಲ್ಲೊಂದು ಸಿಂಪಲ್ಲಾಗಿ ಒಂದು ಗರಿಕೆ ಕಷಾಯ ಹೇಗೆ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೀಗ ತೋರಿಸ್ಕೊಡ್ತೀನಿ ಗರಿಕೆ ಕಷಾಯ ಬೇಕಾಗಿರುವ ಸಾಮಗ್ರಿಗಳು ಗರಿಕೆ ಹುಲ್ಲು ಕಲ್ಲು ಸಕ್ಕರೆ ಪುಡಿ ಗರಿಕೆ ಕಷಾಯ ಇದನ್ನು ಮಾಡೋದಕ್ಕೆ ಮೊದಲು ನಾವೀಗೊಂದು ಎರಡು ಲೋಟದಷ್ಟು ನೀರನ್ನು ಹಾಕೊಳ್ಳೋಣ ಈ ನೀರಿಗೆ ಗರಿಕೆ ಹುಲ್ಲು ಇದು ನಿಮಗೆ ಹಸಿಯಾಗಿ ಸಿಕ್ಕಿದ್ರು ಹಾಕ್ಬೋದು ಇಲ್ಲಾಂದ್ರೆ ನಾವು ಹೇಳಿದ್ವಲ್ಲ ದೇವಸ್ಥಾನದಲ್ಲಿ ಪೂಜೆ ಆದಮೇಲೆ ಮುಂದಿನ ದಿನ ಅದು ಕಸ ತೊಟ್ಟಿಗೆ ಹೋಗುತ್ತೆ ಅಂತ ಅದರ ಬದಲು ನಾವು ದೇವಸ್ಥಾನದಲ್ಲಿ ಅವರಿಗೆ ನಾವು ಹೇಳಿ ಅದನ್ನು ತೆಗೆಸಿಟ್ಟು ಅದನ್ನು ನಾವು ಒಣಗಿಸಿ ಪುಡಿ ಕೂಡ ಮಾಡ್ಕೋಬೋದು ಆ ಪುಡಿ ಮಾಡಿರೋ ಅಂತಹ ಒಣಗಿಸಿರೋ ಆ ಗರಕೆ ಹುಲ್ಲಲ್ಲಿ ಅದರಲ್ಲಿ ಕೂಡ ನಾವು ಈ ಕಷಾಯನ ಮಾಡ್ಕೋಬೋದು ಈ ಗರಕೆ ಹುಲ್ಲನ್ನು ಈಗ ನಾವು ಹಾಕಿ ಈ ಒಂದು ಲೋಟ ಇರೋವಂಥದ್ದನ್ನು ಎರಡು ಲೋಟ ಇರುವಂತಹ ನೀರನ್ನು ಅರ್ಧಕ್ಕೆ ಇಳಿಸೋದು ಅಂದರೆ ಒಂದು ಲೋಟಕ್ಕೆ ಇಳಿಸೋವರೆಗೂ ನಾವು ಇದನ್ನ ಕುದಿಸ್ಬೇಕು ನಂತರ ಇದನ್ನು ಸೋರಿಸ್ಕೊಂಡು ಹಾಗೆ ಆದರೂ ಕುಡಿಬೋದು ಇಲ್ಲ ಕಲ್ಲು ಸಕ್ಕರೆ ಸೇರಿಸಿ ಆದರೂ ಕೂಡ ನಾವು ಇದನ್ನು ತೊಗೋಬೋದು ಈ ಗರ್ಕೆ ಗ್ಯಾಸ್ಟ್ರೈಟಿಸಮ್ ಕಡಿಮೆ ಮಾಡುತ್ತೆ ಅಂತ ಡಾಕ್ಟರ್ ಅರ್ಚನವ್ರು ಹೇಳಿದರು ಸೊ ಈ ಗ್ಯಾಸ್ಟ್ರೈಟಿಸ್ ಅಥವಾ ಪಿತ್ತ ಜಾಸ್ತಿ ಆದಾಗ ಕೆಲವೊಂದು ಸಿಂಟಮ್ ಬರುತ್ತೆ ಏನು ಎಕ್ಸ್ಪ್ಲೈನ್ ಎಕ್ಸ್ಪ್ಲೈನೇ ಮಾಡೋದಕ್ಕಾಗೋದಿಲ್ಲ ಪಾಪ ಕೈ ಕಾಲು ಉರಿ ಅಂತಾರೆ ಶುಗರ್ ಟೆಸ್ಟ್ ಮಾಡಿದ್ರೆ ನಾರ್ಮಲ್ ಇರುತ್ತೆ ಬೇರೆ ಎಲ್ಲ ಬ್ಲಡ್ ಟೆಸ್ಟ್ ಮಾಡಿದ್ರೂ ನಾರ್ಮಲ್ ಇರುತ್ತೆ ಬಟ್ ಹಸ್ತ ಮತ್ತೆ ಪಾದ ಎರಡು ತುಂಬ ಉರಿ ಬರುತ್ತಿದೆ ಏನು ಮಾಡೋದು ಗೊತ್ತಿಲ್ಲ ಅಂತಾರೆ ಇನ್ನು ಹೆಂಗಸರಲ್ಲಿ ಹಾಫ್ ಫ್ಲಶ್ ಅಂತ ಹೇಳ್ತೀವಿ ಮೆನೋಪಾಸ್ ಟೈಮ್ನಲ್ಲಿ ಹಾಫ್ ಫ್ಲಶ್ ಅಂತ ಹೇಳ್ತೀವಿ ಸಣ್ಣಾಗಿ ಬೇವ್ರು ಬರುವಂಥದ್ದು ಸೊ ತಡಿಯೋಕ್ಕೆ ಆಗೋದಿಲ್ಲ ಪಾಪ ಕೂತಿರ್ತಾರೆ ಫ್ಯಾನ್ ಕೆಳಗಡೆನೇ ಕೂತಿರ್ತಾರೆ ಆದ್ರೂ ಸಮೇತ ತುಂಬ ಬೆವರ್ತಾ ಇರ್ತಾರೆ ಈ ತರದ ಸಮಸ್ಯೆಗಳು ಇದ್ದಾಗ ಈ ಗರಿಕೆ ಕಷಾಯ ಹಾಗೆ ಗರಿಕೆ ಯೂಸ್ ಏನ್ ಬೇರೆ ತರದಲ್ಲಿ ಯಾವ ತರ ಯೂಸ್ ಮಾಡಬಹುದು ಅದು ಸಮೇತ ತುಂಬಾ ಸಹಾಯ ಮಾಡುತ್ತೆ ಮಕ್ಕಳಲ್ಲಿ ಈ ಜ್ಯೂಸ್ ಅನ್ನೋ ಅಭ್ಯಾಸ ತುಂಬ ಅಂದರೆ ಖುಷಿ ಕೊಡುತ್ತೆ ಅವ್ರಿಗೆ ಯಾವುದಾದ್ರೂ ಒಂದು ಹೊರಗಡೆ ಒಂದು ಬಾಟಲ್ ಕೊಡಿಸ್ಬಿಟ್ರು ಖುಷಿ ಒಂದು ಟೆಟ್ರಾ ಪ್ಯಾಕ್ ಜ್ಯೂಸ್ ಕೊಡಿಸ್ಬಿಟ್ರು ಖುಷಿ ಈ ರೀತಿ ಖುಷಿ ಪಡೋದು ಯಾಕೆ ಮಕ್ಕಳು ಅಂದರೆ ಹಣ್ಣಿನ ಜ್ಯೂಸ್ ಎಲ್ಲ ಬೇಡ ಮನೇಲಿ ಮಾಡಿಕೊಡೋದು ಅಂತಂದ್ರೆ ಅವ್ರಿಗೆ ಬೇಡ ಅಂತ ಅನಿಸುತ್ತೆ ಅಂಥ ಸಮಯದಲ್ಲಿ ನೀವೊಂದು ಸ್ವಲ್ಪ ಚೇಂಜಸ್ ಅವ್ರಿಗೆ ನೀವು ಖಂಡಿತ ಮಾಡ್ಕೊಡ್ಬೋದು ಈ ಗರ್ಕೆ ಹುಲ್ಲಿನ ಕಷಾಯ ಮೈಗ್ರೇನ್ ಸಮಸ್ಯೆ ಇರೋರಿಗೆ ಪಿತ್ತ ತೊಂದರೆ ಇರೋರ್ಗಾದರೆ ಏನು ತೊಂದರೆ ಇಲ್ಲದಲೇ ಇರೋರಿಗೆ ಈ ಗರ್ಕೆ ಹುಲ್ಲು ಒಂದು ಸ್ವಲ್ಪ ನೀರು ಒಂಚೂರು ನಿಂಬೆಹಣ್ಣು ರಸ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ ಸೋರಿಸ್ಕೊಡಿ ಗ್ರೀನ್ ಕಲರ್ ಬರುತ್ತೆ ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ ಮಕ್ಳಿಗೊಂದು ಡಿಫ್ರೆಂಟ್ ಅಂತ ಆ ಜ್ಯೂಸನ್ನು ಖಂಡಿತವಾಗ್ಲೂ ಖುಷಿಯಿಂದ ಕುಡಿತಾರೆ ಹಾಗಾಗಿ ಮಕ್ಕಳಲ್ಲಿ ಬರುವಂತಹ ಪಿತ್ತದ ಖಾಯಿಲೆಗಳನ್ನ ಕೂಡ ಕಂಟ್ರೋಲ್ ಮಾಡೋಕ್ಕೆ ಈ ಗರ್ಕೆ ಹುಲ್ಲು ತುಂಬನೇ ಸಹಾಯ ಮಾಡುತ್ತೆ ಎಣ್ಣೆ ಉಪ್ಪು ಹಾಗೆ ಈ ಏರೇಟೆಡ್ ಡ್ರಿಂಕ್ ಸ್ವೀಟಿನ ಅಂಶ ಏನಿದೆ ಆ ಮೂರನ್ನು ನಾವು ಕಾಂಬಿನೇಷನಲ್ಲಿ ತಗೊಂಡಾಗ ನಮ್ಮ ಬ್ರೈನು ಜಾಸ್ತಿ ಸ್ಟಿಮ್ಯುಲೇಟ್ ಆಗುತ್ತೆ ಹಾಗೆ ಅದೇ ಥರ ಅಡಿಕ್ಟ್ ಆಗುತ್ತೆ ಸೊ ಅದಕ್ಕೋಸ್ಕರನೇ ನೀವು ಯಾವತ್ತಾದರೂ ಈಗ ಫ್ರೈಡ್ ಫ್ರೆಂಚ್ ಫ್ರೈಸ್ ಏನಿದೆ ಅದನ್ನು ಏರೇಟೆಡ್ ಡ್ರಿಂಕ್ ಜೊತೆ ಹಿಡ್ಕೊಂಡು ಕೂತ್ರೆ ಅದು ಎಷ್ಟು ಬಕೆಟ್ ಇದೆ ಅಥವಾ ಎಷ್ಟು ಬೌಲ್ ಇದೆ ಅಷ್ಟನ್ನು ನೀವು ಮುಗಿಸಿರ್ತೀರ ಸೊ ಯಾಕೆ ಅಂತಂದರೆ ಅಷ್ಟು ನಿಮಗೆ ಅದು ಬ್ರೈನ್ ಅಡಿಕ್ಟ್ ಆಗೋ ಮಟ್ಟಿಗೆ ಅದು ಕ್ರೇವಿಂಗ್ನ ನಿಮ್ಮಲ್ಲಿ ಕ್ರಿಯೇಟ್ ಮಾಡುತ್ತೆ ಬಟ್ ನಮ್ಮ ಭಾರತೀಯ ಸಂಪ್ರದಾಯ ಪದ್ಧತಿನಲ್ಲಿ ಹೇಳೋದಾದರೆ ಯಾವುದೇ ಬಜ್ಜಿ ಪಕೋಡ ಅಂತ ಫ್ರೈಡ್ ಐಟಮ್ ಅಂತ ತೊಗೊಳ್ಳೋದಾದರೆ ಬಿಸಿ ಕಷಾಯನ ಹೇಳ್ತೀವಿ ಮಲ್ನಾಡ್ ಕಷಾಯ ಇರ್ಬೋದು ಅಥವಾ ಬಿಸಿ ಬಿಸಿ ಹಾಲು ಇರ್ಬೋದು ಆ ಥರದ್ದು ಬಿಸಿ ಪದಾರ್ಥ ಹೇಳ್ತೀವಿ ಹಾಗಾಗಿ ಯಾವುದೇ ಎಣ್ಣಿನ ಜಿ ಎಣ್ಣೆ ಅಥವಾ ಜಿಡ್ಡಿನ ಪದಾರ್ಥ ತಿನ್ನಬೇಕಾದ್ರೆ ಬಿಸಿಯಾದಂಥ ಒಂದು ಕಷಾಯನ ಸೇವನೆ ಮಾಡಿದ್ರೆ ಆ ಅಡಿಕ್ಷನ್ ಬರೋದಿಲ್ಲ ಜಾಸ್ತಿ ಕ್ವಾಂಟಿಟಿ ಹೋಗೋದಿಲ್ಲ ಸೊ ಹಾಗಾಗಿ ಈ ಏರೇಟೆ ಡ್ರಿಂಕ್ ಬದಲು ಈ ರೀತಿಯ ಕಷಾಯಗಳನ್ನು ನಾವು ಸೇವನೆ ಮಾಡೋದ್ರಿಂದ ಖಂಡಿತ ಬಹಳಷ್ಟು ಉಪಯೋಗ ಇದೆ ಈಗ ಇದು ಖುದ್ದಿದೆ ಇದನ್ನು ಸೋರಿಸ್ಕೊಳ್ಳೋಣ ಅರ್ಧ ಚಮಚದಷ್ಟು ಕಲ್ಲು ಸಕ್ಕರೆ ಪುಡಿನ ಸೇರಿಸ್ಕೊಳ್ತೀವಿ ಕಲ್ಲು ಸಕ್ಕರೆನಲ್ಲಿ ಕೂಡ ತಂಪು ಮಾಡಿಸುವಂಥ ಗುಣ ಇದೆ ಪಿತ್ತನ ಕರಗಿಸುವಂಥ ಗುಣ ಈ ಕಲ್ಲು ಸಕ್ಕರೆಗೆ ಇದೆ ಈ ಮೈಗ್ರೈನ್ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಸಿಂಪ್ಟಮ್ಸ್ ಈಗ ಡಾಕ್ಟರ್ ರೇಖಾವ್ರು ಹೇಳಿದ್ರೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾ ಆಗ್ತಾ ಈ ಆರ ಅಂತ ಕಾಣಿಸ್ಕೊಳುತ್ತೆ ಆರ ಅಂತಂದರೆ ಕಣ್ಣು ಮುಂದೆ ಒಂದು ಕತ್ಲಾಗೋದು ಅಥವಾ ಒಂದು ಮಿಂಚು ಬೆಳಕಿನ ಮಿಂಚು ಹೊಡೆದಂಗೆ ಆಗೋದು ಈ ರೀತಿ ಆಗ್ತಾ ಹೋಗೋದು ಇದು ನಿಮ್ಮ ಮೈಗ್ರೇನ ಸಿವಿಯರ್ ಸ್ಟೇಜ್ ಅಂತಲೇ ಹೇಳ್ಬೋದು ಈ ರೀತಿಯಾದಂಥ ಆರ ಸ್ಟೇಜಿಗೆ ಹೋದಾಗ ನಿಮಗೆ ಗುಣಪಡಿಸೋದಕ್ಕೆ ಸಾಕಷ್ಟು ಸಮಯ ಹಿಡಿಯುತ್ತೆ ಆಯುರ್ವೇದದಲ್ಲಿ ಆದರೆ ನಿಮಗೆ ಸಾಕಷ್ಟು ಬೇರೆ ಇದರಲ್ಲಿ ಅದು ಗುಣ ಆಗೋದೇ ಇಲ್ಲ ಅಂತಲೇ ಹೇಳ್ತಾರೆ ಆದರೆ ಈ ಆರಾಗೆ ಹೋಗೋಕ್ಕೂ ಮೊದಲು ನೀವು ನಿಮ್ಮ ಮೈಗ್ರೇನ್ ಸಮಸ್ಯೆನ ಸರಿ ಮಾಡ್ಕೊಳ್ಳಿ ಈ ರೀತಿಯಾದಂಥ ಆಹಾರ ಪದಾರ್ಥಗಳನ್ನು ಹೆಚ್ಚು ಹೆಚ್ಚಾಗಿ ಉಪಯೋಗಿಸ್ತಾ ಹೋಗಿ ಈ ಗರಿಕೆ ಕಷಾಯ ಒಂದು ಸ್ವಲ್ಪ ಗ್ರೀನ್ ಕಲರ್ ಬಂದರೂ ಕೂಡ ಕೆಂಪು ಕಲ್ಸಕ್ರೆ ಹಾಕ್ತಿದ್ದ ಹಾಗೆ ಒಂಚೂರು ಕೆಂಪು ಬಣ್ಣ ಕೂಡ ಕಾಣ್ತಾ ಇರೋದು ನೀವು ನೋಡ್ಬೋದು ಗರಿಕೆ ಕಷಾಯ ರೆಡಿ ಇದೆ ಹಾಗೆ ಮೈಗ್ರೇನ್ ಅಂತ ಹೇಳಿ ಟೀನೋ ಕಾಫಿನೋ ಕುಡಿದು ನಿಮ್ಮ ತಲೆನೋವನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಬದಲಾಗಿ ಈ ಗರಿಕೆ ಕಷಾಯನ ಕುಡಿದು ನಿಮ್ಮ ತಲೆನೋವನ್ನು ಕಡಿಮೆ ಮಾಡ್ಕೊಳ್ಳಿ